ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra shetty. ಹೇಗಿದ್ದೀರಾ ಎಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಮಗೆ ಮೇಯ್ನ್ ಅಂತ ಅಂದರೆ ಏನು ಹೇಳಿ, ಅಡುಗೆ ಮನೆಯಲ್ಲಿ ಅಡುಗೆ ತುಂಬಾ ಬೇಗ ಆಗಬೇಕು, ತುಂಬ ಖುಷಿಯಾಗುತ್ತೆ. ಹಾಗೇನೆ ಅಡುಗೆ ತುಂಬ ರುಚಿ ರುಚಿಯಾಗಿ ಬಂದ್ರೇ ಸಾಕಪ್ಪ ಅನ್ಸ್ಬಿಡತ್ತೆ ಅಲ್ವಾ? ಯಾರಾದರೂ ನೀವು ಮಾಡಿದ ಅಡುಗೆ ತುಂಬಾ ಟೇಸ್ಟ್ ಇದೆ, ಏನು ಮಸಾಲೆ ಹಾಕಿದ್ಯಾ ಅಂತ ಕೇಳಿದ್ರಂತೂ ಕೇಳೋದೇ ಬೇಡ, ನಾವು ವರ್ಣನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದಾಕದೆ ಇದಾಕದೆ, ಇದು ಮಾಡ್ಕೊಂಡೆ ಅದು ಮಾಡ್ಕೊಂಡೆ ಅಂತ ಹೇಳಿ ಅಲ್ವಾ? ಹಾಗೆಯೇ ನಾನಿವತ್ತು ಕೆಲವೊಂದು ಬೇಸಿಕ್ ಮಸಾಲೆನ ಹೇಳ್ತಾ ಇದ್ದೀನಿ. ನೀವು ಇದನ್ನ ಯೂಸ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಮ ಅಡುಗೆ ಕೂಡ ಕ್ವಿಕ್ ಆಗುತ್ತೆ, ರುಚಿ ಅಂತೂ ಡಬ್ಬಲ್ ಆಗುತ್ತೆ. ಇದನ್ನ ಹೆಚ್ಚಾಗಿ ನೀವು ನಾನ್ ವೆಜ್ಗೂ ಕೂಡ ಯೂಸ್ ಮಾಡ್ಬೋದು, ಹಾಗೆಯೇ ವೆಜ್ಗೂ ಕೂಡ ಯೂಸ್ ಮಾಡ್ಬೋದು. ಯಾರ ಮನೇಲಿ ತುಂಬ ನಂತರ ನಮ್ಮ ಮನೇಲಂತೂ ಜಾಸ್ತಿ ನಾನು ನಾನ್ ವೆಜ್ ಮಾಡ್ತೀನಿ. ನಾನ್ ವೆಜ್ ಮಾಡಿದವರಿಗೆ ಇದಂತೂ ಹೇಳಿ ಮಾಡಿಸಿದ್ದು. ಒಂದು 3 ಮಸಾಲೆನ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇದನ್ನು ಯಾವ ರೀತಿ ಸ್ಟೋರ್ ಮಾಡಬೇಕು ಅಂತಲೂ ಹೇಳ್ತೀನಿ. ಕೆಲವೊಂದ್ಸಲ ನೀವು ಮಾಡ್ಕೊಂಡಿಟ್ರೆ ಕೆಲವೊಂದು ಮಸಾಲ 1 ಮಂತಿಂದನೂ ಜಾಸ್ತಿ ಇಟ್ಕೊಬೋದು, ಏನೂ ಹಾಳಾಗೋದಿಲ್ಲ. ಹಾಗೆಯೇ ಇದೇ ಮಸಾಲೆನ ಯೂಸ್ ಮಾಡ್ಕೊಂಡ್ಬಿಟ್ಟು ಯಾವುದೇ ರೀತಿ ಒಂದು ಅಡುಗೆನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಈಸಿಯಾಗಿ ಮಾಡ್ಕೋಬಹುದು, ಇದನ್ನ ಎಲ್ಲದಕ್ಕೂ ಹಾಕ್ಬೋದು. ಯಾವ ರೀತಿ ಮಾಡೋದು ಅಂತ ಹೇಳಿ ಇವಾಗ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲ್ನ ಮೊದಲಿಗೆ ನೋಡ್ತಿರೋದಾದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ನಮಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you for watching. ಮೊದಲಿಗೆ ನಾನಿಲ್ಲಿ ಮಸಾಲೆ ಮಾಡೋದಕ್ಕೆ ಒಂದು ಸ್ವಲ್ಪ ಯಾಲಕ್ಕಿನ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ಲವಂಗನ ತೊಗೊಂಡಿದ್ದೀನಿ, ಹಾಗೆಯೇ ಚಕ್ಕೆನ ತಗೊಂಡಿದ್ದೀನಿ. ಯಾವಾಗಲೂ ನೆನಪಲ್ಲಿಟ್ಕೊಳ್ಳಿ, ಯಾಲಕ್ಕಿಯ ಒಂದು ಜಾಸ್ತಿ ಆಗುವಷ್ಟು ಲವಂಗನ ತಗೊಬೇಕು, ಹಾಗೆಯೇ ಯಾಲಕ್ಕಿ ಮತ್ತು ಲವಂಗದ 2 ಪಟ್ಟಷ್ಟು ಚಕ್ಕೆನ ತಗೊಬೇಕು, ನೆನಪಲ್ಲಿ ಇಟ್ಕೊಬೇಕು ಇದನ್ನು. ಹಾಗೆಯೇ ಈ ಮಸಾಲೆನ ನೀವು 1 ಮಂತ್ ತನಕ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಇದನ್ನು ಪಲಾವ್ ಇರ್ಬೋದು, ಇಲ್ಲ ಅಂತಂದರೆ ಯಾವುದೇ ನಾನ್ ವೆಜ್ ಇರಲಿ ವೆಜ್ ಇರಲಿ ನೀವು ಆರಾಮಾಗಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾವು ಹಾಕಿರೋದು ಮೂರೇ ಮೂರು ಮಸಾಲೆ. ಹಾಗೆಯೇ ಇದನ್ನು ಒಂದು ಏರ್ ಟೈಟ್ ಕಂಟೈನರ್ ಇರುತ್ತಲ್ಲ, ಅದಕ್ಕೆ ಹಾಕಿ ಹೊರಗಡೆನೇ ಸ್ಟೋರ್ ಮಾಡಿಡ್ಬೋದು. ಹಾಗೆಯೇ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೂ ಕೂಡ ಒಂದು ಟಿಪ್ಸ್ ಇದೆ, ನೋಡ್ಕೊಳ್ಳಿ. ಜಾಸ್ತಿ ನಾನಿಲ್ಲಿ ಬೆಳ್ಳುಳ್ಳಿನ ತಗೋತಾ ಇದ್ದೀನಿ, ಹಾಗೆಯೇ ಅದರಿಂದ ಸ್ವಲ್ಪ ಕಡಿಮೆ ಶುಂಠಿನ ತಗೊಂತಿದ್ದೀನಿ. ಇದಕ್ಕೆ ನಾನು ಕೋಕೋನಟ್ ಆಯಿಲನ್ನು ಹಾಕೋತಾ ಇದ್ದೀನಿ. ಬೇರೆ ಯಾವ ಆಯಿಲನ್ನು ಹಾಕೋಕೆ ಹೋಗಬೇಡಿ, ಆದಷ್ಟು ಕೋಕೋನಟ್ ಆಯಿಲ್ ಹಾಕೊಳ್ಳಿ. ತುಂಬ ಚೆನ್ನಾಗಿ ಇದನ್ನು ಸ್ಟೋರ್ ಮಾಡಿಡ್ಬೋದು, ಇದು ಹಾಳಾಗೋದಿಲ್ಲ. 1 ಮಂತ್ ತನಕನೂ ಕೂಡ ಇಟ್ಕೊಳ್ಬಹುದು. ಎಷ್ಟು ಬೇಕೋ ಅಷ್ಟು ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ಇದನ್ನು ಕೂಡ ನೀವು ವೆಜ್ಗೆ ಹಾಕೋಬೋದು, ನಾನ್ ವೆಜ್ಗೆ ಹಾಕೋಬೋದು. ಅಡುಗೆ ಮನೆಯಲ್ಲಿ ಹೆಚ್ಚಾಗಿ ಯೂಸ್ ಮಾಡೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ, ಅದರಲ್ಲೂ ಮನೆಯಲ್ಲೇ ಮಾಡಿದ್ರಂತೂ ಕೇಳೋದೇ ಬೇಡ. ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ತಿನ್ನೋದಕ್ಕೂ ಕೂಡ ಫ್ರೆಶ್ ಅನಿಸುತ್ತೆ ಅಲ್ವಾ? ಇದನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೋಬೇಕಾಗತ್ತೆ, ಹೊರಗಡೆ ಇಟ್ಟರೆ ಇದು ಹಾಳಾಗುತ್ತೆ.
ಹಾಗೆಯೇ ಈ ಮಸಾಲೆನಂತೂ ನೀವು ಖಂಡಿತವಾಗ್ಲೂ ಮಾಡ್ಕೋಬೋದು. ಇದನ್ನು ಮಟನ್ಗೂ ಹಾಕ್ಬೋದು, ಹಾಗೆಯೇ ಚಿಕನ್ಗೂ ಕೂಡ ಹಾಕ್ಬೋದು. ನಾನ್ ವೆಜ್, ವೆಜ್ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನನ್ನ ಹತ್ರ ತುಂಬ ಜಾಸ್ತಿ ಪುದೀನ ಇತ್ತು, ನಾನು ಪುದೀನಾನ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಇತ್ತಂದ್ರೂ ಅದನ್ನು ಕೂಡ ತೊಗೊಬೋದು. ಹಾಗೆಯೇ ನಾವು ಅವಾಗ ಗ್ರೈಂಡ್ ಮಾಡ್ಕೊಂಡಿದ್ವಲ್ವ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಲ್ಲ, ಅದನ್ನು 1 ಸ್ಪೂನ್ ಆಗೋಷ್ಟು ಹಾಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು 1 ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕೊಂಡಿದ್ದೀನಿ. ಇದು ಹೊರದಿಲ್ಲ, ಹಾಗೆ ಹಾಕೊಂಡಿದ್ದು. ಹಾಗೆಯೇ ಆನಿಯನನ್ನು ಹಾಕೊಳ್ಳಿ. ನಾನಿಲ್ಲಿ ಅರ್ಧ ಹಾಕೊಂಡಿದ್ದೀನಿ, ಒಂದು ಹಾಕೊಂಡ್ರು ಏನೂ ಆಗೋದಿಲ್ಲ. ಈ ಮಸಾಲೆಗೆ ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಇದನ್ನು ಕೂಡ ಆರಾಮಾಗಿ 15 ದಿನ ರೆಫ್ರಿಜರೇಟರಲ್ಲಿ ನೀವು ಸ್ಟೋರ್ ಮಾಡಿ ಇಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನಾನು ಇದರಲ್ಲಿ ಒಂದು ಯಾವ ರೀತಿ ಸೂಪ್ ಮಾಡ್ಬೋದು ಅಂತ ಹೇಳಿ ನಾವಿವಾಗ ನೋಡೋಣ. ಇದನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ನೋಡ್ಬೋದು, ನಾನಿಲ್ಲಿ ಒಂದು ಕುಕ್ಕರ್ಗೆ ಕೊಕೊನೆಟ್ ಆಯಿಲನ್ನು ಹಾಕಿದ್ದೀನಿ. ಕೊಕೊನೆಟ್ ಆಯಿಲ್ ಹಾಕಿದ ಮೇಲೆ ನೆನಪಾಯ್ತು, ಹೋ ಬಟರ್ ಹಾಕಬೇಕಿತ್ತು, ತುಂಬಾ ಚೆನ್ನಾಗಿ ಬರ್ತಿತ್ತು ಅಂತ ಹೇಳಿಬಿಟ್ಟು. ಹಾಗೆಯೇ ಚಿಕ್ಕ ಚಿಕ್ಕ ಆನಿಯನ್ ಇರುತ್ತಲ್ಲ, ನಾನು ಅದನ್ನು ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ನೀವು ಏನಾದರೂ ಚಿಕನ್ ಸಾರು ಮಾಡಬೇಕಾದ್ರೂ ಅಷ್ಟೇ, ಜಸ್ಟ್ ಆನಿಯನ್ ಹಾಕ್ಬಿಟ್ಟು ಸ್ವಲ್ಪ ಖಾರ ಮತ್ತು ಅರಿಶಿನ ಹಾಕೊಂಡ್ಬಿಟ್ಟು ಈ ಮಸಾಲೆನ ಹಾಕೊಂಡು ಮಾಡಿದ್ರಂತೂ ಕೇಳೋದು ಬೇಡ, ತುಂಬಾ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿ ಖಂಡಿತವಾಗ್ಲೂ. ಹಾಗೆಯೇ ಮಟನನ್ನು ಹಾಕ್ತಾ ಇದ್ದೀನಿ. ನಾನು ಇದಕ್ಕೆ ಮಟನ್ ಮೂಳೆ ಇರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಸೂಪ್ಗೆ ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ, ಹಾಗಾಗಿ ನೋಡ್ಬೋದು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಹಾಗೆಯೇ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಆದಷ್ಟು ನಾನು ಮನೆಯಲ್ಲೇ ಈ ರೀತಿ ಪೇಸ್ಟ್ ಇದೆಲ್ಲ ಮಾಡಿ ಇಟ್ಕೋತೀನಿ. ನಂದು ಅಡುಗೆ ಎಲ್ಲ ತುಂಬ ಬೇಗನೆ ಆಗುತ್ತೆ. ಹಾಗಾಗಿ ಸೊ ಅಡುಗೆ ಮಾಡಬೇಕಾದ್ರೆ ಕೆಲವೊಂದೆಲ್ಲ ಟಿಪ್ಸನ್ನು ಯೂಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಹಾಕೊಂಡಿದ್ದೀನಿ. ನೀವೇ ನೋಡ್ಬೋದು, ಆ ಮಸಾಲೆನ ಕಡ್ದಿದ್ದೆ ಅಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಹಾಕಿದ್ದೀನಿ. ಸ್ಮೆಲ್ ಕೂಡ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು ಹಾಫ್ ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ಪೆಪ್ಪರ್ ಪೌಡರನ್ನು ಹಾಕಿದ್ದೀನಿ, ಕಾಳು ಮೆಣಸಿನ ಹುಡಿ. ಖಾರ ಎಷ್ಟು ಬೇಕು ಅಂತ ನೋಡಿ ಹಾಕಿದರೆ ಆಯಿತು. ಹಾಗೆಯೇ ಸ್ವಲ್ಪ ನೀರನ್ನು ಹಾಕೊಂಡಿದ್ದೀನಿ. ಕುಕ್ಕರಲ್ಲಿ ಒಂದು 9ರಿಂದ 10 ವಿಜಲನ್ನು ಹಾಕೊಂಡಿದ್ದೀನಿ, ಯಾಕಂತಂದರೆ ಮಟನ್ ತುಂಬಾ ಬೆಳೆದಿತ್ತು, ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ನೀವು ಈ ರೀತಿ ಟಿಪ್ಸನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ. ನಾನು ಇನ್ನೂ ಕೂಡ ತುಂಬ ಮಸಾಲೆನೆಲ್ಲ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಮುಂದಿನ ವೀಡಿಯೋದಲ್ಲಿ. ಇಲ್ಲಿ ಸೂಪ್ ರೆಡಿಯಾಗಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. Thank you for watching. Bye bye.